ನಮ್ಮ ಅಣ್ಣವರ ಎರಡನೇ ಮಗಂದ.
ಹಾ ಹಾ
ಇಲ್ಲೇ ನೀವು ತಿನ್ನೋದಾ?
ನಮ್ಮ ಅಡ್ಡನೇ ಇದು.
ಏನೋ ಏನೋ ಹೇಳ್ರಿ.
ತಗೋ, ಮುಂದಕ್ಕೆ ಜೀವನದಲ್ಲಿ ನಿನಗೆ ಉಪಯೋಗ ಆಗುತ್ತೆ. ಮೂರನೇ ವರ್ಷ ಅಲ್ವಾ, ಸೊ ಒಂದು ನಾಮಕರಣ ಎಲ್ಲ ಏನೂ ಮಾಡಿರ್ಲಿಲ್ಲ. ಇದಕ್ಕೂ ತುಂಬಾ ಕಾಸ್ಟ್ಲಿ ಹೇಳ್ತಿದ್ದಾರೆ ಗೈಸ್ ಇಲ್ಲೆಲ್ಲ. ಸೊ ಫೈನಲ್ ಇವಾಗ ಅದನ್ನ ಬುಕ್ ಮಾಡಿದೀವಿ ಗೈಸ್.
ಅಣ್ಣ ಅಣ್ಣ ಒಂದು ಬೆಳ್ಳಿ ಟ್ಯಾಂಕ್ಸ್ ಅಣ್ಣ, ಬೆಳ್ಳಿ ಟ್ಯಾಂಕ್ಸ್.
ಅಪರೂಪಕ್ಕೆ ಅಪರೂಪಕ್ಕೆ ಬಂದಾಗ ಈ ತರ ಎಲ್ಲ ಮಾಡೋದ್ ನನ್ ಗಂಡ.
ಚೆನ್ನಾಗಿರುತ್ತೆ ಈ ಥರ ಎಲ್ಲ. ಎಲ್ಲಾರು ಬಂದು ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗೋದು ಕುಟುಂಬ ಅಂತ.
ಹಾ.
ಹಂಗೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಸ್, ಎಲ್ಲರೂ ಫ್ಯಾಮಿಲಿ ಸಮೇತರಾಗಿ ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಯಲಹಂಕದಲ್ಲಿ ಅಕ್ಕಯ್ಯಮ್ಮ ದೇವಸ್ಥಾನ ಅಂತ. ಸೊ ಒಂದು ಕೆಲಸದ ಮೇಲೆ ಹೋಗ್ತಾ ಇರೋದು ಮೇಯ್ನಾಗಿ. ಸೊ ಇದೇ ಫೆಬ್ ಕಮಿಂಗ್ ಫೆಬ್ಬಲ್ಲಿ ನಮ್ಮ ಭಾವನ ಮಗಂದು ಹದಿಮೂರನೇ ತಾರೀಕು ಬರ್ಡೇ ಇದೆ. ಸೊ ಅವನಿಗೆ ಹಾಲ್ನ ಬುಕ್ ಮಾಡಬೇಕಾಗಿತ್ತು ಬರ್ಡೇ ಮಾಡೋದಕ್ಕೆ ಅಂತ. ಸೊ ಹಾಗಾಗಿ ಅಲ್ಲೆಲ್ಲ ಯಾವ ಥರ ಹಾಲ್ ಸಿಗುತ್ತೆ ಏನು ಎತ್ತ ಅಂತ ಗೊತ್ತಿಲ್ಲ. ಬಟ್ ಎಲ್ಲರೂ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ, ನೋಡೋಣ ಯಾವ ರೀತಿ ಸಿಗುತ್ತೆ ಅಂತ. ಆ್ಯಂಡ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hi so guys, welcome back. ನಮಸ್ತೆ. ನಮ್ ಜೊತೆ ಇವತ್ತು ಇದ್ದಾರೆ ಸೈಲೆಂಟ್ ಶಿವು ಅವರು. ಟಿಫನ್ ಆಯ್ತಾ?
ಹಾ, ಇದು ಫಸ್ಟ್ ಟೈಮ್ ಬರ್ತಾ ಇರೋದು ನಾನು.
ಹಾ, ಎಲ್ಲಿಗೆ?
ಮನೆ ದೇವ್ರು ಮಾಡವ್ರೆ, ಅದಕ್ಕೆ ಗೊತ್ತಾಯ್ತು.
ಏನ್ ಮಾಡ್ಕೊ ಬಂದಿದ್ಯತ್ತೆ? ಓ, ನಮ್ಮತ್ತೆ ಎಲ್ಲೋದ್ರು ಬರೀ ಫಲಾವೇ. ಹಾಯ್ ಹೇಳು.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ ಬೇಬಿ ಅವರು ಇವತ್ತು ಕ್ವಾರ್ಟರ್ ಹಾಕೊಂತಾರೆ.
ತನವಾ ನಾಕೆ ಬಂಗಾರ.
ನೀವು ತಿನ್ನೋದಾ?
ನಮ್ಮ ಅಡ್ಡನೇ ಇದು.
ಏನೋ ಏನೋ ಹೇಳ್ರಿ.
ಏನಂದ್ರೆ ಇದು ರೋಡು ಆ ಕಡೆ ಕೆರೆ,
ಅಲ್ಲ, ಇವರು ಈ ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ ಯಾವಾಗ ಇಲ್ಲೇ ಕುತ್ಕೊಂಡು ಈ ರೋಡಲ್ಲೇ ಟಿಫನ್ ತಿನ್ಕೊಂಡು ಹೋಗೋದಂತೆ ಯಾವಾಗನು.
ಹಿಂಗ್ ಹೋಗು, ಇಲ್ಲೇ ಟಿಫನ್ ತಿನ್ಕೊಂಡು ಹೋಗೋದು. ಹಿಂಗೆ ಸ್ಟ್ರೈಟ್ ಹೋದ್ರೆ ಏರ್ಪೋರ್ಟ್.
ಹಿಂಗ್ ಹೋದ್ರೆ ಸ್ಟ್ರೈಟ್ ಹೋದ್ರೆ ಏರ್ಪೋರ್ಟ್. ಇವಾಗ
ನಿಮ್ಮ ಅಮ್ಮ ಮಾಡಿರೋ ತರ ಇರುತ್ತೆ.
ಹಾ,
ಅಮ್ಮನ ಕೈ ರುಚಿ ತಿನ್ನಿ ಆನಂದಿಸಿ.
ಆನಂದಿಸಿ.
ಏನ್ ಹೇಳ್ಬೇಕಂತ ಗೊತ್ತಾಗಿಲ್ಲ. ಅಣ್ಣವ್ರು ಬಂದಿದ್ದಾರೆ. ಅಣ್ಣವ್ರು ಮುಂದಿನ ಕಾರ್ಯಾಚರಣೆಯನ್ನು ಮಾತಾಡಿಸ್ಕೊತಾರೆ.
ನಮ್ಮ ಹಸ್ಬೆಂಡ್ ಅವ್ರ ಅಣ್ಣ ಗೈಸ್ ಇವರು. ಹಾಯ್ ಹೇಳಿ.
ಮಾತಾಡೋಣ, ನಾಲ್ಕು ನಾಲ್ಕು ಮಾತಾಡೋಣ.
ನಮಸ್ಕಾರ.
ನಾಲ್ಕು ಮಾತು ಮಾತಾಡ್ದೆ ಮುಗೀತು, ಸುಮ್ಮನೆ.
ಹಾ,
ಅಚ್ಚಾ.
ಮಾತಾಡೋದು ನಾಲ್ಕೇ ಮಾತು.
ಎಣ್ಣೆ ಹೊಡೆಯೋಕೆ
ಎಣ್ಣೆ ಹೊಡಿಯಕ್ಕಲ್ಲ, ಆ ನಮ್ ನಾಗಣ್ಣವ್ರ ಹಾ ಹಾ ಬರ್ಡ್
ನಮ್ಮ ಅಣ್ಣವರ ಎರಡನೇ ಮಗಂದ ಬರ್ಡೇ. ಅವನಿಗೆ ಫಸ್ಟ್ ಟೈಮ್ ನಾಮಕರಣ ಕೂಡ ಮಾಡಿಲ್ಲ, ಆಮೇಲೆ ಬರ್ಡೇ ಕೂಡ ಸೆಲೆಬ್ರೇಷನ್ ಜೋರಾಗಿ ಮಾಡಿಲ್ಲ.
ಹಾ ಹಾ
ಅದಕ್ಕೆ ಮನೆ ದೇವರಲ್ಲಿ ನಮ್ಮ ಅಕ್ಕಮ್ಮ ಮುನೇಶ್ವರಪ್ಪ ನಮ್ಮ ಮನೆ ದೇವರು, ಇಲ್ಲಿ ಸ್ವಲ್ಪ ಸೆಲೆಬ್ರೇಷನ್ ಜೋರಾಗಿ ಮಾಡೋಣ ಅಂತ ಫಸ್ಟ್ ಕೇಳಕ್ ಬಂದಿದ್ದೀವಿ.
ಹಾ
ಇಲ್ಲಿ ಏನೋ ಆಗುತ್ತೋ, ಸಕ್ಸಸ್ ಆಗುತ್ತೋ, ಅನ್ಸಕ್ಸಸ್ಫುಲ್ ಆಗುತ್ತೋ ಅಂತ ನೋಡುತ್ತಾ ಹೇಳುತ್ತಾ ಕೇಳುತ್ತಾ ನಮ್ಮ ಸೀನಣ್ಣ ನೋಡಿ ಎಲ್ಲ ಇದ್ದಾರೆ ನೋಡಿ, ಕುಳ್ಳಿಗೆ ಮೂರು ಮೂರು ರೆಡಿ, ಐದನೇ ಕ್ಲಾಸ್ ಮುಗುತ್ತಾರೆ ಎಲ್ಲ ಅವ್ರ ಮೇಲೆ ಬೆಂಬಲವಾಗಿ ಬಂದಿದ್ದೀವಿ.
ಹಾ ಹ್ಮ್ ಹಾ
ಅವ್ನು ನೋಡಕ್ ಹೆಂಗಿದ್ದಾರೆ ನೋಡಿ, ಸಿಂಹ, ಸಿಂಗಲ್ ಸಿಂಹ, ಅದು ಕುಳ್ಳಗಿರೋದು.
ಹಂಗೆ ಸಿಂಹ.
ಏನ ಈ ಚಿಕ್ಕ ವಯಸ್ಸಲ್ಲಿ ನಾನು ಬಂದಾಗ ಇಲ್ಲಿ ಫುಲ್ಲು ನೀರಿತ್ತು.
ಹಾ ಹಾ ಇವಾಗ
ಇವ್ ನನಗೆ ಮಚ್ಚಾಗ್ ಬಂದ ಇವ್ ನೋಡಿ, ರಾವಣಿಗೆ ಅದೇ ಇಪ್ಪತ್ತು ತಲೆ ಅಷ್ಟು ಕಣ್ಣಿದ್ರೇನು ಇವನ್ ಕಣ್ಣು ಎರಡೆರಡು ಕಣ್ಣು ಕಣ್ಮೇಲೆ ಮೇಲೆ ಬಿಟ್ಟ.
ಹಾ ಹ್ಮ್
ಎಣ್ಣೆ ಕುಡಿಯೋಣ ಭಾವದಲ್ಲಿ ಕುಡಿಸ್ದ, ಅವತ್ತೇ ಖಾಲಿ ಆಗೋದು. ಇವನ್ ಬಂದು ಎರಡು ಕಾಲು ಎಲ್ಲಾಡಿಸ್ಬಿಟ್ಟು ಒಂದು what quarter ಹಾಕ್ದ ನೋಡು, ಅವತ್ತೇ ಅವತ್ತು ನೀನು ನೋಡು, ಅವತ್ತು ನೀರು ಖಾಲಿ ಆಗಿದೆ.
ಹಾ
ಇವರು ಸಿಂಹ, ಸಿಂಗಲ್ ಸಿಂಹ ನೋಡೋ, ಕುಳ್ಳಗಿರ್ಬೋದು ಅಷ್ಟೇ, ಗರ್ಜುತ್ತೆ ಗರ್ಜು.
ಸಿಂಹ
ಸೊ ಗೈಸ್ ಏನಂದ್ರೆ
ಮಾಡೋ ಗರ್ಜನೆ. ವಿಡಿಯೋ ಎಡಿಟಿಂಗ್ ಇವ್ ಅಣ್ಣ ನೋಡಿ ಶಾಕ್ ಆಗ್ಬಿಡ್ಬೇಕು.
ರೂಮ್ಸ್ಗಳು ಚೆನ್ನಾಗಿ ಹಾ ರೂಮ್ಸ್ಗಳು ಚೆನ್ನಾಗಿರುತ್ತೋ ಏನೋ ಎತ್ತ ಅಂತ ಗೊತ್ತಿಲ್ಲ, ಬಟ್ ಒಂದ್ಸಲ ನೋಡೋಣ ಅಂತ ಬಂದಿದೀವಿ.
ಅಲ್ಲ, ರೂಮ್ಸ್ಗಳು ಇಲ್ಲಿ ಇಲ್ಲಿ ಯಾರು ನಿಮ್ಮಪ್ಪ ಇಲ್ಲಿ ಕಟ್ಟಿಲ್ಲ ರೂಮ್ ರೂಮ್ಸು.
ಹಾ ಹಾ ಅದೇ ನಾನು ಹಾಲೇ ಕೇಳ್ತಾ ಇರೋದು.
ಈ ಚೌಟ್ರಿಲ್ ಆದ್ರೆ ರೂಮ್ ಸಿಗುತ್ತೆ, ಅದಾದ್ರೆ ಶೆಡ್ ಸಿಗುತ್ತೆ, ಇಲ್ಲ ಈ ದೇವಸ್ಥಾನ ಮುಂದೆ ಇಲ್ಲೇ ಇಲ್ಲೇ ಚಾಪೆ ಹಾಕೊಂಡು ಮಲ್ಕೊತೀವಿ.
ಅಲ್ಲಲ್ಲೇ ನಾನು ಹಾಲೇ ಕೇಳ್ತಾ ಇರೋದು, ಹಾಲೇ ಹೇಳ್ತಾ ಇರೋದು.
ಯಾವ ಅಬ್ಸಲ್ಯೂಟ್ಲಿ ರೈಟ್. ಇದು ಹಾಲ್, ಇದ್ರಲ್ಲಿದೆ
ಸೊ ಇಲ್ಲಿ ಹಾಲ್ ನೋಡೋಣ ಅಂತಾನೆ ಬಂದಿದೀವಿ ಗೈಸ್. ಬಟ್ ಅದೇ ಹಾಲ್ ತರ ಚೌಟ್ರಿಗಳು.
ಹಾಲ್. ನಮ್ಮನೇಲಿ ಇರೋ ಹಾಲೇ ಚೆನ್ನಾಗಿಲ್ಲ ನೋಡಕ್ಕೆ, ಈ ಮನೆ ಹಾಲ್ ನೋಡಕ್ ಬಂದವ್ರೆ.
ಹ್ಮ್ ಎಷ್ಟು ಮಾತಾಡ್ತಾರೆ, ನನ್ನ ಮಾತಾಡಕ್ಕೆ ಬಿಡಲ್ಲ ಈ ಮನುಷ್ಯ. ಥೂ, ಹ್ಮ್ ಒಂದ್ ಚೂರು ಮಾತಾಡಕ್ ಬಿಡಲ್ಲ ಗೈಸ್ ನಾನು ಯಾವಾಗ.
ಕುಸ್ಕ ಮಾರೋನು, ಕುಸ್ಕ ಮಾರೋನು, ಕುಸ್ಕ ಮಾರ್ತಾನೆ ಇರ್ತಾನೆ.
ಏ ಸುಮ್ಮನೆ ಇದೆ. ನನ್ನ ಔಟ್ಫಿಟ್ ಈ ರೀತಿ ಇದೆ ಇವತ್ತು. ಇಂದ ಮನೆ ದೇವರು ಮಾಡಿ ಇಲ್ಲೇ ಫಂಕ್ಷನ್ ಮಾಡೋಣ ಅಂತ ನಮ್ಮ ಪ್ಲಾನ್ ಇರೋದು. ಬಟ್ ಇಲ್ಲೆಲ್ಲ ನಾವ್ ಅನ್ಕೊಂಡಂಗೆಲ್ಲ ಹಾಲ್ಗಳು ಸಿಗುತ್ತೆ, ಪಾರ್ಟಿ ಹಾಲ್ಗಳ ತರ ಅಂತ ಹೇಳಕ್ ಆಗಲ್ಲ ಗೈಸ್.
ಮಿಕ್ಕಿದೆಲ್ಲ ಬೋರ್. ಈ ರೈಟ್ ಇದು ಔಟ್.
ಎಲ್ಲ ಏನೋ ಎಕ್ಸ್ಪೀರಿಯನ್ಸ್ ತಗೋ, ಮುಂದಕ್ಕೆ ಜೀವನದಲ್ಲಿ ನಿನಗೆ ಉಪಯೋಗ ಆಗುತ್ತೆ, ನಿಂದು ನಿನ್ ಮಕ್ಳದು ಮಾಡ್ಬೇಕಾಗತ್ತೆ. ಎಲ್ಲ ಎಕ್ಸ್ಪೀರಿಯನ್ಸ್ ಚೆನ್ನಾಗ್ ತಗೋ ಶಿವ, ಎಲ್ಲ ನೋಡ್ಕೋ. ಇನ್ನು ನನ್ನ ತಮ್ಮಂದು ಜೀವನದಲ್ಲಿ ಇವಾಗೆ ಗಗನಕ್ಕೇರಿದೆ ರೇಟ್ಗಳು, ಇನ್ನು ಅವಾಗ ಎಷ್ಟೇ ಇರುತ್ತೋ.
ಅವಾಗ ಎಷ್ಟಿರುತ್ತೆ ಅವಾಗ?
ಎರಡ್ ಸಾವಿರದ ಮೂವತ್ತರಲ್ಲಿ ಇದೇ ತರ ಮಾಡ್ಸೋದು.
ಹಾ.
ಎರಡ್.
ಎರಡ್ ಸಾವಿರದ ಮೂವತ್ತರಲ್ಲಿ.
ಇಲ್ಲೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾವ್ರೋ ಏನ್ ಕತೆನೋ ಗೊತ್ತಿಲ್ಲ.
ಡೀಪ್ ಡಿಸ್ಕಷನ್. ಡೀಪ್ ತಿನ್ನೋದಷ್ಟೇ, ತಿಂತಾ ಇರ್ಬೇಕು.
ಈ ನನ್ ಮಗ ನನ್ ಮಕ್ಳ ತರ ಎಲ್ಲೋದ್ರು ಮೇಯದ್ ಕೆಲ್ಸ. ಗೈಸ್ ಏನ್ ಗೊತ್ತಾ, ನಮ್ ಭಾವನ್ ಮಗಂದು ಬರ್ತ್ಡೇ ಇದೆ, ಇದೇ ತರ್ಟೀನ್ತ್, ಅಂದ್ರೆ ಫೆಬ್ ತರ್ಟೀನ್ತ್, ಫೆಬ್ ಒನ್ ನನ್ನ ಮಕ್ಳದು, ಫೆಬ್ ತರ್ಟೀನ್ತು ನಮ್ಮ ಭಾವನ್ ಮಗಂದು, ಅಂದ್ರೆ ಎರಡನೇ ಒಂದು ಮೂರನೇ ವರ್ಷ ಅಲ್ವಾ. ಸೊ ಒಂದು ನಾಮಕರಣ ಎಲ್ಲ ಏನೂ ಮಾಡಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಏನು ಬರ್ಡೇನ ಈ ಸಲ ಗ್ರ್ಯಾಂಡ್ ಮಾಡೋಣ, ಮನೆ ದೇವರಲ್ಲೇ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ. ಬಟ್ ಇಲ್ಲೆಲ್ಲ ಹಾಲಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಓಕೆ ಗೈಸ್, ಯಾಕಂದ್ರೆ ನಮ್ಗೆ ಇವಾಗ ಅಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಸಿಗೋ ಥರ ಹಾಲೆಲ್ಲ ಸಿಗಲ್ಲ. ಬಟ್ ಇಲ್ಲೇನಂದ್ರೆ ನಾರ್ಮಲ್ ಚೌಟ್ರಿ ಥರ ಒಂದ್ ಸ್ವಲ್ಪ ಅಂದ್ರೆ ನಾರ್ಮಲ್ ಆಗಿದೆ. ಇಲ್ಲಿ ನಿಮಗೆ ಗೊತ್ತು ದೇವಸ್ಥಾನದಲ್ಲೆಲ್ಲ ಯಾವ ಥರ ಇರುತ್ತೆ ಅಂತ. ಬಟ್ ಇಲ್ಲಿ ಒಂದು ಕನ್ಫರ್ಮ್ ಮಾಡಿದ್ದಾರೆ, ಇಲ್ಲೋ ಅಲ್ಲೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಕನ್ಫರ್ಮ್ ಆಗಿದೆ ಮಾಡೋಣ ಅಂತ. ಈ ಕಡೆನೆ ಯಾವ ಕಡೆ ಬಂದ್ವಿ ನನಗೆ ಗೊತ್ತಾಗ್ತಿಲ್ಲ ಗೈಸ್. ಗೇಟ್ ಹಾಕ್ಬಿಟ್ಟಿದ್ದಾರೆ, ಇದೆ ಲಾಕ್ ಮಾಡ್ಬಿಟ್ಟಿದ್ದಾರೆ ಇಲ್ಲಿ. ಬಟ್ ನೋಡಿ ಈ ತರ ಇದೆ. ಅಂದ್ರೆ ನಿಜ ಇದಕ್ಕೂ ತುಂಬಾ ಕಾಸ್ಟ್ಲಿ ಹೇಳ್ತಿದ್ದಾರೆ ಗೈಸ್ ಇಲ್ಲೆಲ್ಲ. ನೋಡಿ ಈ ಪ್ಲೇಸಲ್ಲಿ ಮಾಡೋಣ ಅಂತ ಪ್ಲಾನ್ ಇದೆ ನಮಗೆ, ಬಟ್ ಅಷ್ಟು ಗೊತ್ತಿಲ್ಲ ಪ್ಲಾನ್. ಬಟ್ ಅಲ್ಲೊಂದು ಇಲ್ಲೊಂದು ಅಂತ ನಾವು ಡಿಸೈಡ್ ಮಾಡ್ತಾ ಇದೀವಿ, ಕನ್ಫರ್ಮ್ ಮಾಡಬೇಕು ಯಾವ ಕಡೆ ಆಗುತ್ತೆ ಅಂತ. ಬಟ್ ಯಾಕಂದ್ರೆ ಮನೆ ದೇವರು ನಮ್ದು ಇದೇನೆ, ಇದೇ ಬೆಟ್ಟನೇ ಅಕ್ಕಯ್ಯಮ್ಮ ದೇವಸ್ಥಾನ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಕ್ಕಯ್ಯಮ್ಮ ದೇವಸ್ಥಾನ. ಯಲಹಂಕದಲ್ಲಿ ಅಕ್ಕಯ್ಯಮ್ಮ ದೇವಸ್ಥಾನ ಅಂದ್ರೆ ಫೇಮಸ್ ದೇವಸ್ಥಾನ ಅಂತಾನೆ ಹೇಳ್ಬೋದು, ಬೆಟ್ಟದ ಮೇಲೆ ಇರುವಂಥದ್ದು. ಅದ್ರಲ್ಲೇ ಲೈಕ್ ಅದೇ ಎಷ್ಟು ಮನೆ ದೇವ್ರಿಗೆ ಮಾಡಿದ್ರೆ ಮನೆ ದೇವ್ರು ಮಾಡ್ಬೇಕಾಗತ್ತೆ ನಾವು, ಅದಕ್ಕೋಸ್ಕರ ದೇವ್ರು ಮಾಡಿ ಬರ್ಡೇನು ಇಲ್ಲೇ ಮಾಡಿ ಇಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊಂಡಿದೀವಿ ಗೈಸ್. ಬಟ್ ಕಷ್ಟನೇ ಅಲ್ಲಿ ಇಲ್ಲಿ ಎಲ್ಲ ಕಡೆ ಸಿಗೋದು. ಬಟ್ ಇಲ್ಲೆಲ್ಲ ನಾವು ಅನ್ಕೊಂಡಂಗೆಲ್ಲ ಬೆಂಗಳೂರಲ್ಲೆಲ್ಲ ಸಿಗೋ ಥರ ಎಲ್ಲ ಸಿಗಲ್ಲ ಇಲ್ಲಿ. ಹೆಂಗೋ ಒಂದು ನೋಡೋಣ ಹೆಂಗೆ ಏನು ಎತ್ತ ಅಂತ. ಸದ್ಯಕ್ಕೀಗ ದೇವ್ರಿಗೆ ಬಂದಿದ್ದೀವಿ. ಆ, ಮೇಲ್ಗಡೆ ಇಲ್ಲಿ ಫಸ್ಟ್ ಮಾತಾಡಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಬಂದು ಮನೆ ದೇವ್ರಿಗೆ ಬಂದರೆ ಅಡುಗೆ ಮಾಡ್ಕೊಂಡು ತಿನ್ನಲೇಬೇಕು. ಯಾಕಂದರೆ ಅದು ನಮ್ಮ ಅತ್ತೆ ಕಾಲದಿಂದನೂ ಸಂಪ್ರದಾಯ, ಮನೆ ದೇವ್ರಲ್ವಾ. ಅಲ್ಲೋಗಿ ಅಡುಗೆ ಗಿಡ್ಗೆ ಮಾಡಿ ಕೋಳಿ ಕಟ್ ಮಾಡಿ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಸೊ ಸದ್ಯಕ್ಕೆ ಇವಾಗ ನೋಡಿ ಅಲ್ಲೆಲ್ಲ ಇನ್ನೂ ಇನ್ನೂ ಡಿಸ್ಕಸ್ ಆಗ್ತಿದೆ, ಯಾವ್ದು ಮಾಡೋಣ, ಇದು ಮಾಡೋಣವಾ ಇಲ್ಲ ಇದು ಮಾಡೋಣವಾ ಅಂತ ಪ್ಲಾನ್ ಇಲ್ಲ. ಬಟ್ ಇದೇನಂದ್ರೆ ನಾರ್ಮಲ್ ಆಗಿ ಅದು ತೆಗ್ದಿದೆ ತೋರಿಸ್ತಿದ್ದೆ ನಾನು ಅವಾಗಲೇ ಒಂದು ಕ್ಲಿಪ್ಪಿಂಗ್ ಹಾಕಿದ್ದಲ್ಲ ಆ ಥರ ಇದೆ. ಬಟ್ ಓಕೆ, ಬಟ್ ಆದ್ರೂ ಜಾಸ್ತಿನೇ ಗೈಸ್. ಇದು ಅಷ್ಟೇ, ಇದು ಜಾಸ್ತಿನೇ ಹೇಳ್ತಿದ್ದಾರೆ, ಇದು ಬಿಲ್ಡಿಂಗಲ್ಲಿ ಕಟ್ಟಿರೋದು ಅಂತ ಹೇಳ್ತಿದ್ದಾರೆ. ಇದು ಒಂದು ಸ್ವಲ್ಪ ಶೆಡ್ ಟೈಪಲ್ಲಿ ಮಾಡಿದೀವಿ ಅಂತ, ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ. ಬಟ್ ಎರಡನ್ನೂ ಕಾಸ್ಟ್ಲಿನೇ ಇದೆ. ಬಟ್ ನಂಗೆ ಅಷ್ಟು ಅಂದಾಜು ಎಷ್ಟು ಅಂತ ನನ್ಗೆ ಅಷ್ಟೆಲ್ಲ ಐಡಿಯಾ ಇಲ್ಲ, ಅವ್ರು ಮಾತಾಡ್ತಾ ಇದ್ದಾರೆ. ನಾನು ಅಲ್ಲಿ ಇನ್ನೇನು ನಾನು ಮಾತಾಡೋಕ್ಕಾಗುತ್ತೆ, ಎಲ್ಲ ದೊಡ್ಡ ದೊಡ್ಡವ್ರು ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಈ ಕಡೆ ಬಂದ್ಬಿಟ್ಟಿದ್ದೀನಿ ನಾನು. ಸೊ ಬನ್ನಿ ಇವಾಗ ಅಲ್ಲೆಲ್ಲ ಮಾತಾಡಿ ಮುಗಿಸಿದ್ಮೇಲೆ ನಮ್ಮ ದೇವ್ರಿಗೆ ಹೋಗಿ ಕೈ ಮುಗ್ದು ದರ್ಶನ ಮಾಡಿ ಕೆಳಗಡೆ ಬಂದು ಅಡುಗೆ ಮಾಡುವ. ನಮ್ಮ ಅತ್ತೆ ಆಲ್ರೆಡಿ ಮಸಾಲೆ ಗಿಸಾಲೆ ಎಲ್ಲ ರೆಡಿ ಮಾಡ್ಕೊ ಬಂದ್ಬಿಟ್ಟಿರ್ತಾರೆ. ಇವಾಗ ಇನ್ನೇನಿದ್ರು ಏನು ಹೇಳ್ತಾರೆ, ಅಡುಗೆ ಮಾಡಿ ಊಟ ಮಾಡಿ ಹೊರಡೋದೆ. ಸ್ವಲ್ಪ ಸ್ವಲ್ಪ ಲೇಟ್ ಆಗುತ್ತೆ. ಇವಾಗಲೇ ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಎಷ್ಟು ಗೊತ್ತಾ, ಹಾಂ, ಟೈಮ್ ಬಂದ್ಬಿಟ್ಟು ಇವಾಗಲೇ ಆಲ್ರೆಡಿ ಒಂದೂವರೆ ಎರಡು ಗಂಟೆ ಆಗ್ತಿದೆ. ಸೊ ಲೇಟ್ ಆಗ್ತಿದೆ, ಲೇಟ್ ಆಯಿತು ಬರೋದು. ಗೈಸ್ ಬನ್ನಿ, ಇವಾಗ ಡಿಸ್ಕಸ್ ಆಗ್ತಿದೆ, ಅದೆಲ್ಲ ಮುಗ್ದಾದ್ಮೇಲೆ ಯಾವ್ದು ಕನ್ಫರ್ಮ್ ಆಯಿತು ಅಂತ ನಾನು ನಿಮಗೆ ತಿಳಿಸ್ತೀನಿ.
ನೀರು ಒಣಗೋಗೈತಾ, ಗಲೀಜಾಗೋಗೈತಾ?
ಯಾವ್ದು ಫಿಕ್ಸ್ ಐತೆ? ಯಾವುದು
ಅದೇ ಬ್ಲೂ ಕಲರ್.
ಆ ಕಡೆನೇನಾ? ಎಷ್ಟು ಹೇಳಿದ್ರು?
ಹದಿನೆಂಟು ಹದಿನೆಂಟು
ಹಾಂ, ಅದೇ ಒಳಗಡೆನೇನಾ ಇಲ್ಲ ಆಚೆಗಡೆ ಹಾಕೊಡ್ತಾರ?
ಆಚೆಗಡೆ ಪೆಂಡಲ್ ಹಾಕೊಡ್ತಾರೆ, ಡೆಕೋರೇಷನ್ ಆಚೆನೆ.
ಹಾಂ. ಸೊ ಗೈಸ್, ಇವಂದೇ ಬರ್ತ್ಡೇ, ಈ ನನ್ನ ಮಗಂದೇ ಬಾಡಿ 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 ಇಟ್ಕೊಂಡು ನನ್ಗೆ ಹೆಂಗ್ ಇಟ್ಕೊಂಡು ನನ್ನ ಕ್ಯಾಮ್ರಾ ನಾನು ಹೆಂಗ್ ಇಟ್ಕೋಬೇಕಂತ ಗೊತ್ತು ನನಗೆ.
ಹಿಂಗ್ ಕಾಣ್ತದೆ.
ಹೆಂಗ್ ಇಟ್ಕೊಂಡ್ರು ನನಗೆ ಗೊತ್ತು ಕ್ಯಾಮ್ರಾ. ವ್ಲಾಗ್ ಮಾಡೋರ್ಗೆ ಅದೆಲ್ಲ ಏನು ಇದೆಲ್ಲ ಕಷ್ಟ ಅಲ್ಲ, ನಮ್ಗೆಲ್ಲ ಗೊತ್ತು. ಸೊ ಈಗ ಫೈನಲಿ ಅದನ್ನ ಬುಕ್ ಸೊ ಫೈನಲಿ ಇವಾಗ ಅದನ್ನ ಬುಕ್ ಮಾಡಿದೀವಿ ಗೈಸ್. ಸೊ ಅದೇ ಫೈನಲ್ ಮಾಡಿದೀವಿ ನಮ್ಮ ಮಗನ್ ಬರ್ತ್ಡೇ ಮಾಡೋದಕ್ಕೆ. ಬಟ್ ಹೆಂಗೆ ಏನು ಎತ್ತ ಅಂತ ಗೊತ್ತಿಲ್ಲ, ಯಾವ ರೀತಿ ಅಂತ ನೋಡೋಣ. ಎಲ್ಲಿ ಪೆಂಡಲ್ ಹಾಕ್ತದೆ? ಅಲ್ಲಿ ಪೆಂಡಲ್ ಹಾಕೋದ್ ಜಾಗನೇ ಇಲ್ಲ ಒಳಗಡೆ. ಅಂದ್ರೆ ಇವಾಗ ಪೆಂಡಲ್ ಹಾಕ್ಬಿಟ್ಟು ಏನಾದ್ರು ಒಂಥರ ಸ್ಟೇಜ್ ಟೈಪ್ ಏನಾದ್ರು ಹಾಕೊಡ್ತೀರಾ ಚಿಕ್ಕದಾಗೆ?
ಆರ್ಟ್ಸ್ ಮಾಡಿದೆ ಅಷ್ಟೇ. ಸ್ಟೇಜ್ ಬೇಕಾದ್ರೆ ಹಾಕೊಡ್ತಾರೆ,
ಒಂಚೂರು ಹೈಟ್
ಹಾ, ಯಾಕಂದ್ರೆ ಅದ್ರ ಮೇಲೆ ನಾವು ಡೆಕೋರೇಷನ್ ಮಾಡೋದಲ್ವಾ, ಸೊ ಅದಕ್ಕೆ ಅದಕ್ಕೋಸ್ಕರ.
ಅವ್ರು ಹೇಳ್ಬೇಕು, ಮೊದಲು ಹೇಳ್ಬೇಕು. ಹಾಂ, ಬನ್ನಿ, ಒಂದು ಬನ್ನಿ, ಸ್ವಲ್ಪ ಮೂರು ನಾಲ್ಕು ಗಂಟೆ ಬನ್ನಿ.
ಹಾ ಹಾ ಏನ್ ಗೊತ್ತಾ,
ಕಣ್ಣು
ಹಾ,
ಬರೀ ಪೆಂಡಲ್ ಹಾಕ್ಬಿಟ್ಟು ನಿಲ್ಸ್ಬಿಟ್ರೆ, ಅಂದ್ರೆ ಇವಾಗ ಪೆಂಡಲ್ ಹಾಕ್ಬಿಡ್ತಾರಲ್ವಾ, ಬರೀ ನೋಡಿ ಇಲ್ಲಿ ನೆಲದಲ್ಲೂ ಒಂದ್ ಮಾಡಕ್ಕಾಗಲ್ಲ.
ಯಾರೇ
ಅಟ್ಲೀಸ್ಟ್ ಒಂದ್ ಸ್ವಲ್ಪ ಸ್ಟೇಜ್ ಇತ್ತು ಅಂದ್ರೆ ಅವಾಗ ನೀಟಾಗಿ ಚೆನ್ನಾಗಿ ಕಾಣುತ್ತೆ.
you have a brilliant ತಲೆ.
ಅಲ್ಲ, ನಾನು ಹೇಳ್ತಾ ಇರೋದು ಗೈಸ್, ಅಂದ್ರೆ ನಾನು ಹೇಳ್ತಾ ಇರೋದು ಕರೆಕ್ಟ್ ಅಲ್ಲ.
ಹಾ, ಈ ಥರ ಅಲ್ಲ ನೋಡು, ಅದಕ್ಕೆ ನೀರು ಹೊಟ್ಟೋದು.
ಪೆಂಡಲ್ ಹಾಕ್ಸ್ಬಿಟ್ಟು ಇದ್ ಮಾಡ್ಬಿಟ್ರೆ. ಇಲ್ಲಿ ನೀರ್ ಇತ್ತಂತೆ ಗೈಸ್, ನಂಗೆ ಅಷ್ಟು ಗೊತ್ತಿಲ್ಲ. ಇಲ್ಲೆಲ್ಲ ಇಲ್ಲಿ ನೀರ್ ಇತ್ತು ಆಕ್ಚುಲಿ.
ಹ್ಞೂ, ನಾನು ಚಿಕ್ಕ ವಯಸ್ಸಿಂದ ಆಟ ಆಡ್ತಾ ಇದ್ದೆ.
ಹಾ, ಯಾವಾಗ ಬರ್ತಿದ್ದೆ ಇವಾಗ ಚಿಕ್ಕ ವಯಸ್ಸಲ್ಲಿ?
ಚಿಕ್ಕ ವಯಸ್ಸಿಂದ ನಮ್ಮಪ್ಪ ಅಮ್ಮ ಎತ್ತಾಕೊಬರ್ತಾ ಅವಾಗ ನನಗೆ ಚಿಕ್ಕ ವಯಸ್ಸು.
ಹಾ,
ಇವಾಗ ನಮ್ಮಪ್ಪ ಅಮ್ಮನ ಎತ್ತಾಕೊಬರೋಷ್ಟು ನಂಗೆ ದೊಡ್ಡ ವಯಸ್ಸು.
ಸೊ ಇಲ್ಲಿ ನೀರಿತ್ತಂತೆ, ನನ್ಗೆ ಅಷ್ಟು ಐಡಿಯಾ ಇಲ್ಲ. ಬನ್ನಿ ಇವಾಗ ನಾನು ಹಾಲ್ ಅಂದ್ರೆ ಇಲ್ಲಿ ಪೆಂಡಲ್ ಹಾಕೊಡ್ತೀನಿ ಅಂದ್ರೆ ಈ ಸ್ಪೇಸಲ್ಲಿ ಪೆಂಡಲ್ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ.
ಯಾವತ್ತು ನಿನ್ನ ತಮ್ಮನ ಫಸ್ಟ್ ಟೈಮ್ ಇಲ್ಲಿ ಕರ್ಕೊಂಬಂದೆ, ಅವಾಗೆ ನೀರು ಬತ್ತೋಗಿದ್ದು.
ಇದು ಬಂದ್ಬಿಟ್ಟು ಇಲ್ಲಿ ಊಟ ಮಾಡುವಂತ ಜಾಗ. ಏನು ಮಾಡೋಕ್ಕಾಗಲ್ಲ ಗೈಸ್, ಇವಾಗ ಮನೆ ದೇವ್ರು ಮಾಡ್ಬೇಕು ಅಂದ್ರೆ ಇಲ್ಲಿ ಮನೆ ದೇವ್ರು ಮಾಡೋ ಕಾರಣದಿಂದ ನಾವು ಇಲ್ಲೇ ನಾವು ಮಾಡ್ಬೇಕಾಗತ್ತೆ. ಇಲ್ಲೆಲ್ಲ ಊಟ ನೋಡಿ ಕಂಪ್ಲೀಟ್. ಇದೆಲ್ಲ ಏನೋ ಫುಲ್ಲು ಕಂಪ್ಲೀಟಾಗಿ ಕ್ಲೀನ್ ಮಾಡಿ ನೀಟಾಗಿ ಸ್ಕ್ರೀನ್ ಎಲ್ಲ ಕವರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇಲ್ಲ, ಅವ್ರು
ನೋಡೋಣ.
ಇಲ್ಲಂದ್ರೆ ಇನ್ನೊಂದು ಏನಂತಂದ್ರೆ ಅಡುಗೆ ಮಾಡ್ತಿರ್ಬೇಕಾದ್ರೆ ನಮಗ್ ಕೋಳಿ ತಗೊಂಡ್ ಹೋಗ್ತೀವಿ ಅಂತ ಕೇಳ್ತಾ ಇರ್ತಾರೆ, ಎಲ್ಲ ಕಾಣಿಸುತ್ತೆ.
ಅದು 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 ಪೆನ್ಸಿಲ್ ನಡೆಯುತ್ತೆ.
ಹಾ, ಅದೆಲ್ಲ ಸ್ವಲ್ಪ ನೀವು ಕ್ಲೋಸ್ ಮಾಡ್ಬೇಕು.
ಅದು ಏನು ಮಾಡೋಕ್ಕಾಗಲ್ಲ, ಪೆನ್ಸಿಲ್ ನಡೆಯುತ್ತೆ.
ನೋಡೋದು ಯಾರು ಬರಂಗ ಅವರು ನೋಡೋಲ್ಲ, ನಾವು ನೋಡೋಲ್ಲ.
ಪೆನ್ಸಿಲ್ ನಡೆಯುತ್ತೆ ಅದು. ನಾವೇನು ಮಾಡೋಕ್ಕಾಗಲ್ಲ. ಪೆನ್ಸಿಲ್
ಅದೇ ಇದೆಲ್ಲ ಕ್ಲೋಸ್ ಸ್ವಲ್ಪ ಕ್ಲೋಸ್ ಮಾಡಿ.
ಇದು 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 ಕ್ಲೋಸ್ ಮಾಡ್ಬಿಟ್ಟಿದೆ.
ಆಯ್ತಾ?
ಹ್ಮ್
ಇವಾಗ ನಿಮ್ಗೆ ಖುಷಿ ಆಯ್ತಾ?
ಅಲ್ಲಿ ಎರಡು ತೋರಿಸಿದ್ದೀನಿ ಅಂತ ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್
ಹಾಂ,
ಹಿಂಗಿಂಗ್ ಕ್ಲೋಸ್ ಮಾಡಲ್ಲ ಅಲ್ಲ, ಬರೀ ಆ ಕಡೆ ಮಾತ್ರ.
ಏ ಹಂಗೆ ಕ್ಲೋಸ್ ಮಾಡ್ಬಿಟ್ರೆ ಅವ್ರು ಸುತ್ತಬಿಡಲ್ವ ಅಡುಗೆ ಮಾಡೋನು
ಅವ್ರು ಬರ್ತಾರೆ.
ಅಲ್ಲ, ಒಂದು ಅರ್ಧ ಕ್ಲೋಸ್ ಮಾಡಕ್ಕಾಗಲ್ಲ.
ಅಕ್ಕ.
ಸ್ಟ್ಯಾಂಡ್ ಇಲ್ಲ, ಹೋಗು ಇದು ಮಾಡ್ತಾರೆ.
ಅವನು ಬೆಂದೋಗ್ಬಿಟ್ಟು ಅವನು ನೀರು ಅಲ್ಲ, ಈ ಶೀಟು ನೀನು ಹೇಳೋದು ಅಂದ್ರೆ
ಬೆಂದ ಆಗಲ್ಲ.
ಬಟ್ ಇಲ್ಲಿ ಗಾಳಿ ಬರುತ್ತಾ ಅಂಕಲ್? ಗಾಳಿ ಬರೋದು ಒಂದೇ ವಿಂಡೋ ಇರೋದು ಗೈಸ್, ನೋಡಿ ಇದು ಒಂದೇ ಇರೋದು. ಬಟ್ ಗೊತ್ತಿಲ್ಲ. ಬಟ್ ಆದ್ರೂ ಇಲ್ಲೆಲ್ಲ ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ಹಬೆ ಅದು ಇದು ಬರುತ್ತೆ.
ಅಂಕಲ್ ಎಷ್ಟು ಸ್ಟೂಲ್ ಹಾಕೊಡ್ತೀರಾ ಅಂಕಲ್? ಒಂದೇನಾ? ಮೂರು ಹೆಂಗೆ?
ಮೂರು ಬರ್ತೈತೆ, ಇಲ್ಲೊಂದು ಇನ್ನೊಂದು ಮೂರು ಬರ್ತದೆ.
ಹಾ, ಮೂರು ಬರುತ್ತಾ?
ಲೈನ್ ನೋಡ್ಕೊಂಡು ಹಾಕ್ತಾರೆ.
ಓಕೆ.
ಎರಡಾದ್ರೆ ಎರಡೇ ಹಾಕಿ.
ಹಾ,
ಆ ಎಲ್ ಇ ಡಿ ಲೈಟಲ್ಲಿ
ಇದೆಲ್ಲ ಕ್ಲೀನ್ ಮಾಡಿ ಕೊಡ್ತೀರಾ? ಫುಲ್ಲು
ಕ್ಲೋಸ್
ಸ್ಕ್ರೀನ್ ಮಾಡಿ, ಅಂದ್ರೆ ಕ್ಲೋಸ್ ಮಾಡಿ ಕೊಟ್ಬಿಡ್ತೀರಾ? ಓಕೆ ಓಕೆ.
ಬಟ್ಟೆ ಎಲ್ಲ ಕೊಡ್ತೀರಾ ಮಲ್ಕೊಳಕ್ಕೆ?
ಈ ಥರ ಬರ್ತದೆ.
ಏನ್ ಕೊಡ್ತೀರಾ ಇವಾಗ? ಏನೋ ಕೊಡ್ತೀರಾ ಅಂದ್ರಲ್ಲ, ಮ್ಯಾಟ್ ಕೊಡ್ತೀರಾ?
ಮ್ಯಾಟ್
ನಾವು ಬೆಡ್ಶೀಟು.
ನೀವು ಬೇಕಂದ್ರೆ ಒಂದು ಚಾಪೆ ತಂದ್ರೆ ಒಳ್ಳೆ ನಿಮ್ಗೆ ಅದು ಗಲೀಜಾಗಿರ್ತೈತೆ, ಗಲೀಜಾಗಿರ್ತೈತೆ.
ಹಾ, ಸಾಲಲ್ಲ, ಗಲೀಜಾಗಿದೆ.
ಹೌದು ನಿಜ ಅಣ್ಣ.
ಬರೋದಾಗೆ ಒಂದು ಎರಡು ಚಾಪೆ
ಆ ಟಾರ್ಪಲ್ ಗಿರ್ಪಲ್ ಏನೂ ಇಲ್ವಾ?
ಫುಲ್ ಗಲೀಜಮ್ಮ ಅಲ್ಲ
ಹಾ.
ಓಕೆ ಓಕೆ.
ಹೋಗ್ತೀರಿ.
ಹಾ, ಈ ನಮ್ಮತ್ತೆ ಎಲ್ಲೋದ್ರು ನಮ್ಮನ್ನ ಮಾತಾಡಕ್ ಬಿಡಲ್ಲ ಗೈಸ್, ನಮ್ಮನ್ ಬಿಡೋದೇ ಇಲ್ಲ ಗೈಸ್.
ಬಿಡಲ್ಲ. ಅಲ್ಲ, ಅವ್ರು ಮಾತಾಡೋದು ಅವ್ರನ್ನ ಇವ್ರಿಗೆ ಅರ್ಥ ಆಗ್ತದೆ.
ಹಾ ಹಾ, ಅವ್ರು ಮಾತಾಡೋದಕ್ಕಿಂತ ನಮ್ಮನ್ನೇ.
ನಮ್ಗೆ ಅರ್ಥ ಆಗ್ದಿರಾ ನಾವು
ಈ ತರ
ಹಾ
ಮಾತಾಡ್ತೀರಾ?
ಹಾಕ್ತಾರೆ.
ಹಾ
ನಿಮ್ಗೆ ಏನಂದ್ರೆ ಯಾವ ಬೇಕು ಅಂತ ಮೇಲೆ ಈ ತರದ್ ಹಾಕ್ತಾರೆ.
ಇಲ್ಲಿ ನೋಡು,
ಹಾ ಹಾ, ಆ ತರದ್ ಹಾಕ್ತಾರೆ ಹಾಕ್ತಾರೆ ಆ ತರ.
ಸೈಡಲ್ಲ ಲೈಟ್ ಎಲ್ಲ ಬ್ಲೂ ಅಂಡ್ ವೈಟ್.
ನೀವ್ ಅವಾಗ
ಬಟ್ ನಾನೇನ್ ಕೇಳ್ತಿರೋದಂದ್ರೆ ಅವ್ರು ಇಷ್ಟೇ ಹಾಕೊಡೋದು ಒಂದು.
ಇಲ್ಲ ಇಲ್ಲ.
ಹ್ಮ್ ಫುಲ್ ಬಂದು ಹಿಂದೆ ಬಂದು ಸೈಡಲ್ಲಿ ಬಂದು ಇಷ್ಟೇ ಹಾಕೊಳ್ಳೋದು, ಇದು ಹಾಕೊಡಲ್ಲ. ನಾನೇನಂದ್ರೆ ಅಲ್ಲಿ ಉದ್ದ ಇದೆ ಅಲ್ವಾ, ಇದನ್ನು ಹಾಕೊಡ್ತೀವಿ.
ಆ ತರ ಹಾಕ್ತಾರಮ್ಮ. ಬರೀ ಅದನ್ನ ಆ ಕಡೆ ಈ ಕಡೆ ಕಟ್ಟೋದು.
ಅವ್ರು ಇವಾಗ ಇವಾಗ ತೋರ್ಸಿದ್ದು ಅಷ್ಟೇ. ಇಷ್ಟು ಅಂದ್ರೆ ಇಲ್ಲಿಂದ ಅಲ್ಲಿವರೆಗೂ ಉದ್ದ, ಅಲ್ಲಿಂದ ಅಲ್ಲಿವರೆಗೂ ಉದ್ದ, ಅದ್ರ ಹಿಂದೆಗಡೆ ಮೇಲೆ.
ಸರಿ, ಇವಾಗ ಆಯ್ತಾ? ಫಿಕ್ಸ್ ಆಯ್ತಾ? ಇವಾಗ ದೇವಸ್ಥಾನಕ್ಕೆ ಹೋಗಿ ಬೇಗ ಕೈ ಮುಕ್ಕೊಂಡು
ಹಾ
ಅಯ್ಯೋ,
ಕೆಳಗಡೆ ಬಂದು ಅಡ್ಗೆ ಮಾಡಿ ಚೆನ್ನಾಗಿ ಮೇಯ್ದ್ಬಿಟ್ಟು ಹೊರಡೋದೆ ಗೈಸ್.
ಎರಡು ಗಂಟೆ.
ನಾವು ಹೊರಡೋದೆ, ನಾವು ಇಲ್ಲಿಂದ ಈ ಊರ್ ಬಿಟ್ಟು ಹೊರಡ್ತಾ ಇರೋದೇ. ಇನ್ ನೆಕ್ಸ್ಟ್
ಇರೋದೇ ನೆಕ್ಸ್ಟ್.
ಗುರುವಾರ ಹನ್ನೆರಡು.
ಹನ್ನೆರಡನೇ ತಾರೀಕು ಮಧ್ಯಾಹ್ನ ಬರ್ತೀವಿ ಇಲ್ಲಿ ಎಂಟ್ರಿ.
ಇವಾಗ ಅವ್ರು ತಾನೇ ಇವಾಗ ಇದ್ದಾಳೆ ಎಲ್ಲ ಇವಾಗ ತಾನೇ ಎಂಟ್ರಿ ಕೊಟ್ಟಿದ್ದು. ಎಲ್ಲ ನಿಮ್ ಫ್ಯಾನ್ಗಳೆಲ್ಲ ಬರ್ತಾ ಇದ್ದಾರೆ ನೋಡಿ, ಎಷ್ಟೊಂದ್ ಜನ ಬರ್ತಾ ಇದ್ದಾರೆ.
ನೋಡ್ದೆ ನೋಡ್ದೆ ನೋಡ್ದೆ.
ಯಾಲೇ
ಬಟ್ಟೆ ತಂದಿದ್ದೀರಾ?
ಏ.
ಯಾಕೆ ನಗ್ತಾ ಇದೆ ಹೇಳು, ನನ್ಗೆ ಹೇಳ್ಬಿಡ್ಬೇಕು ನಗ್ದಾಗ. ಯಾಕೆ ಭಾವ ನಗ್ತಾ ಇದ್ದೀರಾ?
ಅಲ್ಲ ಹುಡುಗಿ, ಈ ಹುಡುಗಿ ಎಲ್ಲೋ ನೋಡಿದೀನಿ ಅಂದ್ಲು.
ಹಾ ಹಾ,
ಅಷ್ಟಲ್ಲಿ ನಿನ್ ಬಾಕ್ಲ ಬರ್ತಾಳಂತ.
ಯಾರು?
ಆ ಹುಡುಗಿ ಎಲ್ಲ ನೋಡಿದೀನಿ,
ಹೌದಾ, ಅದಕ್ ನಗ್ತಾ ಇದ್ದೀರಾ?
ಬಂದೇ ಬರ್ತಾರೆ, ನಿನ್ ಗಂಡನಾದ್ರೆ ಮತ್ತೆ ಮಾತಾಡ್ತಾರೆ ಅನ್ಕೊಂಡೆ.
ಬನ್ರಿ ಹೋಗೋಣ. ಸೊ ಗೈಸ್, ನಾವಿವಾಗ ಅಲ್ಲೆಲ್ಲ hall Book ಮಾಡಿ ನಾವಿವಾಗ ಎಂಟ್ರಿ ಕೊಟ್ಟಿರೋದೇ ನಮ್ಮ ಮನೆ ದೇವ್ರಿಗೆ. ಸೊ ಇದೇ ನಮ್ಮ ಮನೆ ದೇವ್ರು, ಅಕ್ಕಯಮ್ಮ ದೇವಸ್ಥಾನ. ಅಕ್ಕಯಮ್ಮ ಬೆಟ್ಟ ಅನ್ನೋದು ಫೇಮಸ್ ಯಲಹಂಕದಲ್ಲಿ. ಇವಾಗೆಲ್ಲ ಫ್ಯಾಮಿಲಿ ಸಮೇತ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ದೇವಸ್ಥಾನಕ್ಕೆ ಹೋಗಿ ಬೇಗ ಬೇಗ ಕೈ ಮುಕ್ಕೊಂಡು ಆಮೇಲೆ ಏನಕ್ಕೆ
ಆಮೇಲೆ ಅಡ್ಗೆ ಊಟ.
ನೋಡಿ, ಎಲ್ಲರೂ ಚಪ್ಪಲಿ ಬಿಚ್ಬಿಟ್ಟು ಬಂದ್ರೆ ಈ ಅರ್ಜುನ್ ಜಾಕಿ ಅವರು ಸ್ಟೈಲಾಗಿ ಚಪ್ಪಲಿ ಹಾಕೊಂಡು ಎಲ್ಲಿ ಬಿಚ್ತೀರಾ ಸರ್?
ಇಬ್ರು ಒಂದೇ ತರ
ಅರ್ಜುನ್ ಜಾಕಿ ಅವರು ಜಾಕ್ ಹಾಕ್ತಾ ಇದಾರೆ.
ನಮ್ಮಂತ ಒಂದು ಆಂಟಿ
ಹಾಕೊಂತ ಇದ್ದಾರೆ. ದೀಪಿಕಾ ಅವರು ಇದ್ ಮಾಡ್ತಾ ಇದ್ದಾರೆ, ವಿಡಿಯೋ ಮಾಡ್ತಾ ಇದ್ದಾರೆ, ವಿಡಿಯೋ ಮಾಡ್ಕೊಂತ ಇದ್ದಾರೆ.
ಸಿಂಗಲ್ ಸಿಂಹ ಕುಂತ್ಕೊಂಡು ನಡೀತಾ
ಅಲ್ಲ, ಅವ್ರ ಅಣ್ಣ ಕುಂತ್ಕೊಂತಿರ್ತಾರೆ.
ಅಲ್ಲಿ ನಮ್ಮವ್ರು ಇದಾರೆ ಆಂಟಿ, ನಮ್ಮವ್ರು ಇದಾರೆ ಅಲ್ಲಿ.
ನಮ್ಮವ್ರಿದ್ದಾರೆ ಆಂಟಿ, ನಮ್ಮವ್ರಿದ್ದಾರೆ ಅಂತ ಹೇಳ್ತಾ ಇದ್ದಾಳೆ ದೀಪಿಕಾ.
ನಮ್ಮ ಮತ್ತೆ ನೆಕ್ಸ್ಟ್ ನಮ್ಮ ಮತ್ತೆ ನೆಕ್ಸ್ಟ್ ವ್ಲಾಗರ್ ಗೈಸ್. ನಮ್ಗೆ ನಮ್ಗೆ ಏನು ಏನ್ ಹೇಳ್ತಾರೆ ರೀ? ಏ ಪ್ರಿಯಾ, ಇಲ್ಲಿ ನೋಡೆ, ರತ್ನಮ್ಮ ನೆಕ್ಸ್ಟ್ ಬ್ಲಾಗರ್. ಏನೇ ದೇವಸ್ಥಾನ ಹೊಡೆದ್ಬಿಟ್ಟವ್ರೆ ನೋಡಿ ಗೈಸ್. ಲಾಸ್ಟ್ ಟೈಮ್ ದೇವಸ್ಥಾನ ಇತ್ತು, ಇವಾಗ ಹೊಡೆದಾಕ್ಬಿಟ್ಟಿದಾರೆ. ಬಟ್ ಎಲ್ಲ ರೀ ಓಯ್.
ಚಳಿ ಆಗ್ತಿದೆ ನಿಮ್ಗೆ, ಚಳಿ ಆಗ್ತಿದೆ ದೇವ್ರಿಗೆ,
ನಮ್ಮ ನಮ್ಮ ಆಂಟಿಯವರು. ಆಂಟಿ ಹಾಯ್ ಹೇಳಿ. ಹಾಯ್. ಇಲ್ಲ ಶಿಲ್ಪ ಹೇಳಿ, ಶಿಲ್ಪ ಶೆಟ್ಟಿ. ನಮ್ಮ ನಮ್ಮ ನಾಡಿನ ಶಿಲ್ಪ ಶೆಟ್ಟಿ ಇದು. ಅಣ್ಣ ಅಣ್ಣ ಒಂದು ಬೆಳ್ಳಿ ಡ್ಯಾನ್ಸ್ ಅಣ್ಣ, ಬೆಳ್ಳಿ ಡ್ಯಾನ್ಸ್ ಅಣ್ಣ, ಬೆಳ್ಳಿ ಅಣ್ಣ, ಬೆಳ್ಳಿ. ಇಲ್ಲಿ ನೋಡು, ನಿಮ್ಗೊಂದು ಇದಿದೆ.
ಹಾ ಹೇಳು, ಎಲ್ಲಿ ಇವಾಗ ನಾವು ಬಂದು? ಹಾ, ಎಲ್ಲ ಒಲೆ ಹಂಚ್ತಾ ಇರೋದು
ಮಾಡಿದ್ರಿ? ಅದು ವೆಜ್, ಈ ಸರಿ ನಾನ್ ವೆಜ್.
ಈ ಸಲ ನಾನ್ ವೆಜ್.
ಯಾಡ ತಾರ್ಕಿ ಅರ್ಜುನ್ ತಗೊಂಡಿ
ಮಾತಾಡುತ್ತೆ.
ಬಿರಿಯಾನಿ ಮಾಡ್ತಾ ಇದ್ದೀವಿ.
ಹಾ.
ಆಮೇಲೆ ಏನು ಚಿಲ್ಲಿ ಚಿಕನ್?
ಆಹಾ, ಚಿಲ್ಲಿ ಚಿಕನ್ ಬೇಡ, ಗ್ರೇವಿ ಹಾ.
ಮಾಡ್ತೀವಿ. ಈಗ ಇನ್ನೇನ್ ಮಾಡಲ್ಲ, ಅಷ್ಟೇ ಮುಗ್ದೋಯ್ತ್ ಕತೆ.
ಹ್ಮ್
ಎಷ್ಟ್ ಬೇಕಂತ ಅಷ್ಟ್ ಮಾಡ್ತೀವಿ.
ಕೋಳಿ ಕಟ್ ಮಾಡಿಸ್ತಾ?
ಕೋಳಿ ಕಟ್ ಮಾಡಕ್ ಕಳ್ಸಿದೀವಿ, ಮಾಡ್ಕೊಂಡ್ ಬರ್ತಾರೆ.
ಮಾಡ್ತಾರೆ ಎರಡು. ಕೋಳಿನ ಕಟ್ ಮಾಡಿಸಿ ಕಟ್ ಮಾಡಿಸಿ ತಗೊಂಬರಕ್ಕೆ ಹುಂಜ ಹೋಗೈತೆ, ಕೋಳಿ ಬಂದಿಲ್ಲ.
ವೈಟ್ ರೈಸ್ ಅಂತೆ.
ಸಾಕು.
ಚಿಕನ್ ಗೊಜ್ಜು.
ಹೋಗಲಿ.
ಚಿಚ್ಚ ನಾನು
ಏನ್ ಸಮಾಚಾರ ಅತ್ತೆ? ಆಯ್ತಾ ಮೊಮ್ಮಗಂಗೆಲ್ಲ hall Book ಮಾಡಿ ಹಾ
ಎಲ್ಲ ಆಯ್ತು, ಎಲ್ಲ ಮಾಡ್ಕೊಂಡ್ ಬಂದಿದೀವಿ. ದೇವಸ್ಥಾನ ಕೈ ಮುಕ್ಕೊಂಡು ಬಂದಿದೀವಿ.
ಆ ಜರ್ಕಿನ್ ಉಂಡೆ
ಹ್ಮ್
ಈಗ ನೆಕ್ಸ್ಟ್
ಎಲ್ಲೋದ್ರು ಈ ಮಕ್ಳದು ನಮ್ಗೆ ಎಲ್ಲೇ ಹೋದ್ರು ಮಕ್ಳದು ಕಾಟ, ಬರೀ ಕಕ್ಕ ಮಾಡೋದು, ಬರೀ ಕಕ್ಕ ಮಾಡೋದು.
ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು.
ಅವತ್ತು ಗ್ರೇವಿ ಮಾಡಿದ್ದ ನೋಡಲೇ, ಸಿಂಗಲ್
ವಿಡಿಯೋ ಇದೆ ನನ್ನ ಹತ್ರ, ಇನ್ನೂ ನೀವು ಮಾಡಿರೋದು.
ಹೌದಾ?
ಏನ್ ಹೌದಾ ಅಂದ್ರೇನು ಸಿಂಗಲ್ ಸಿಂಹ ನೋಡಲ್ಲಿ, ಚಿಕನ್ ಹಂಗೆ ಹಸಿ ಮಾಂಸನ ಹಂಗೆ ಬೇಟೆ ಆಡೈತೆ.
ಹೇಳ್ರಿ. ಹಾ
ಹಾ ಅಶ್ನ ಅಂತ ನೋಡ್ದ. ಬೇವಕ್ಕವ್ರೆ ಬೇವಕ್ಕವ್ರೆ, ಇವತ್ತು ನಿಮ್ಮ ಅಣ್ಣ ಬದುಕಿದ್ರೆ ನಾನೇ ಕತ್ತಿಸ್ಕಿ ಪರಲೋಕಕ್ಕೆ ಕಳ್ಸ್ಬಿಡ್ತಾ ಇದ್ದೆ. ಏನಂತೀರಾ ಈ ಅಭಿಪ್ರಾಯಕ್ಕೆ? ನೀವೇನಂತೀರಾ? ನಿಮ್ಮ ಅಣ್ಣ ಬದುಕಿದ್ರೆ ನಾನೇ ಪರಲೋಕಕ್ಕೆ ಕಳ್ಸ್ಬಿಡ್ತಾ ಇದ್ದೆ ಇವತ್ತೇ. ಯಮದೂತ, ಯಮರಾಜ.
ಟೊಮೊಟೊ ಹಾಕಿದ್ರಲ್ಲ,
ಏ ದೀಪು, ನೀವು ಮಾಡಕ್ ಬರಲ್ಲ ಹೇಳು.
ಏಯ್ ಹೋಗ್ ನೀನ್ ಆ ಕಡೆ. ವಿಡಿಯೋ ಮಾಡು ಒಂದಿದ್ದು, ನನ್ನನ್ನ ಇದ್ ಮಾಡ್ಬೇಡ.
ನಾನು ಸಿಂಗಲ್ ಸಿಮ್ಮಾಗ ಹೇಳ.
ಒಂದ್ ಮೊಟ್ಟೆ ಇಡಕ್ ಆಯ್ತಾ ಇಲ್ಲ ನಿಮ್ ಕೈಯಲ್ಲಿ, ಒಂದ್ ತಳ್ರಿ ಅಂದ್ರೆ ತಳಕ್ ಆಯ್ತಾ ಇಲ್ಲ.
ಸಿಂಗಲ್ ಸಿಂಹಗಳ
ಹಾ
ಏನು ಆಗತ್ತೆ ಇಲ್ವಣ?
ಹಂಗ ಹೊಡಿಯೋದು, ಹಂಗ ಹೊಡಿಯೋದು.
ಇಲ್ಲಿಗ ಹಂಗಾಗಲ್ಲ, ಏಟಾಗುತ್ತೆ?
ಜೀವ ಆಡ್ಕೊಟ್ಟೆ ಜೀವ.
ಆದ್ರೆ ಇವೆಲ್ಲ ಒಂಥರ ಖುಷಿ, ಚೆನ್ನಾಗಿರುತ್ತೆ ಈ ಥರ ಎಲ್ಲ. ಎಲ್ಲಾರು ಬಂದು ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗೋದು ಕುಟುಂಬ ಒಂಥರ ಚೆನ್ನಾಗಿರುತ್ತೆ. ಆದ್ರೆ ನಾವು ಅವೆಲ್ಲ ಕೇಳ್ಕೊಂಡ್ ಬಂದಿಲ್ಲ, ನಮ್ಮ ಅಕ್ಕ ಕೇಳ್ಕೊಂಡ್ ಬಂದ್ಬಿಟ್ಟಿದ್ದಾಳೆ ಖುಷಿಯೊಳಗೆ.
ಸಿಂಗಲ್ ಸಿಂಹನ ಕರಿಬೇಕಂತ.
ಎಲ್ಲಿ ಸಿಂಗಲ್ ಸಿನಿಮಾ?
ಸಿಂಗಲ್ ಸಿಂಹ ಸಿಂಹ ಏ ಸಿಂಹ
ಅಂಕಲ್ ಬಿಟ್ಟಿದ್ದು.
ಏನಿದು?
ಸಿಂಗಲ್ ಸಿಂಹ ಇರ್ಬೇಕು, ಭಯ ಯಾರು ಇಲ್ಲ.
ಬಾಯ್ಲಿ ಸ್ವಲ್ಪ ಹರ್ಸ್ಕೊ ನೀಟಾಗೆ.
ಇಲ್ಲಿ ಇವಾಗ ಆಂಟಿ ಮಾಡೋ ಬಿರಿಯಾನಿ ತಿನ್ನಿ.
ಎಲ್ಲ ಒಂದೇ ಸರಿ.
ನಾವು ಗೊತ್ತಲ್ಲ, ಕಾಡಲ್ಲಿ ಕಾಡು ಬಿರಿಯಾನಿ.
ಸಿಂಗಲ್ ಸಿಂಹ
ಎಲ್ಲ ಒಂದೇ ಸಲ ಹಾಕ್ಬಿಟ್ಟೇನೆ. ಚೆನ್ನಾಗಿ ಫ್ರೈ ಮಾಡು. ಹಾ, ಎಲ್ಲೋದ ಅವನು?
ಯಾರು ಸಿಂಗಲ್ ಸಿಂಹ? ಶಿವನ ಅಲ್ಲೆಲ್ಲ.
ನಮ್ಮ ಭಾವ ಏನೋ ಮಾಡ್ತಾವ್ರೆ. ಹಾ ಹೇಳು.
ನನಗೆ ಕ್ಯೂರಿಯಾಸಿಟಿ ಬರ್ಬೇಕಲ್ಲ, ಮಗ ಇದು ಎಲ್ಲ ಎತ್ಬಿಡೋಣ ಎಲೆ ಇದ್ರ ಮೇಲೆ ಪ್ಯಾಂಟ್ ಎಲ್ಲ ಬಿಚ್ಚಿಬಿಟ್ಟು ನಮ್ಮ ಮನೆಗೆ ಹಿಂಗೆ.
ಹಾ.
ಕ್ಯೂರಿಯಾಸಿಟಿ ಹೇಗಿರುತ್ತೆ ಅಂತ ಹೇಳು. ಎಲ್ರು ಏನು ಕೆಂಡದ ಮೇಲೆ ಕೂತವ್ರೆ ಅಲ್ಲ, ಎಲ್ಲ ಬಿಚ್ಬಿಟ್ಬಿಡು
ಅಂಕಲ್ ನೀವು ಮಾಡಿ ಆತರ ಇಬ್ರು ಜೊತೆಲಿ. ಹಾ
ಹಂಗೆ
ಅಕಸ್ಮಾತ್ ಅటు ಸೇರ್ತವ್ರೆ ಡರ್ನ್ వచ్చేస్తే ಅನ್ಸುತ್ತೆ.
ಇಲ್ಲ ಜೋರ್ಗ ಬೆಂಕಿ
ಅವಾಗ ಗ್ಯಾಸು ಚೆನ್ನಾಗಿ ಬರ್ತಾ ಇದೆ ಅಂತ.
ಅಲ್ಲ, ಒಳಗಡೆ ಗ್ಯಾಸ್ ನ ಸ್ಟಾಪ್ ಆಗಿ ಬರ್ತೀನಿ ಸ್ವಲ್ಪ ಬೆಂಕಿ ಹತ್ತಿದ್ರೆ.
ಏ ಆ ತೆಲುಗು ಪಿಕ್ಚರ್ ಅಲ್ಲೆಲ್ಲ ಬರೀ ಇವುಗಳದೇ ಕಾಮಿಡಿ ಬರೋದು
ಅಂಕಲ್
ಹ್ಮ್
ಸಿನಿಮಾದಲ್ಲಿ.
ಹೌದಾ? ಯಾವ ತರ?
ಆ ಇದು ರಾಜಗಾರಿ ಗದಿ ತ್ರೀ ನೋಡಿದ್ರಾ?
ಹ್ಮ್
ಹಾ ಹ್ಮ್
ಅವನ್ ಆಟ ಓಡಿಸ್ಕೊಂಡು ಅದ್ರಲ್ಲದ್ದು ಲಾಸ್ಟ್ ಕಾಮಿಡಿ ಹಂಗೆ ಇರೋದು. ಅವ್ರು ದೆವ್ವ ಬರ್ತಾ ಇರುತ್ತೆ, ಬಾತ್ರೂಮ್ ಹೋಯ್ತಾ ಇರ್ತಾನೆ, ಇಲ್ಲಿ ನೋಡಿ ಇಲ್ಲಿ ಕೈ ಕೆಳಗಡೆ ಬರ್ತಾ
ಹಾ
ಅಲ್ಲ, ನನ್ಗೆ ಇದೆಲ್ಲ ಮಜಾ ಮಂತ್ರಾಲಯಕ್ಕೆ ಲೆಫ್ಟ್ ತಗೊಂಡಿದ ತಕ್ಷಣನೇ
ಇರುತ್ತೆ.
ಹಾ
ನನ್ನ ಕಾರ್ ಲೈಟಿಂಗ್ ಆನ್ ಆಗಿದ ತಕ್ಷಣ ಲೈನಾಗಿ ಈ ಕಡೆ ಲೈನ್ ಈ ಕಡೆ ಎಲ್ಲ ಹಿಂಗ್ ಕುತ್ಕೊಂಡ್ಬಿಟ್ಟವ್ರೆ.
ಹಾ
ನಂದು ನೋಡಿ ಸಿಲಿಂಡರ್, ನನ್ ಸಿಲಿಂಡರ್ ನೋಡಿ ಅಂತ ಎತ್ತು ಅದು ಮಂತ್ರಾಲಯಕ್ಕೆ ಹೋಗ್ಬೇಕು.
ಏ ನೆಕ್ಸ್ಟ್ ಟೈಮ್ ಹೋದಾಗ ಹಂಗೆ ಮಾಡೋಣ, ಅವ್ರು ನಮ್ಮನ್ನ ನೋಡಿ ಅವ್ರು ಓಡೋಗ್ಬೇಕು.
ಅದು ನಿಜ ಅಣ್ಣ, ಅದು ನಾಯಿಬ್ರು ಕುತ್ಕೊಂಡ್ಬಂದು ಅವನ್ನ ಕೊಡ್ಸ್ಬಿಡ್ಬೇಕು.
ಅದನ್ನೇ.
ಅಪರೂಪಕ್ಕೆ ಅಪರೂಪಕ್ಕೆ ಬಂದಾಗ ಈ ತರ ಎಲ್ಲ ಮಾಡೋದ್ ನನ್ ಗಂಡ. ಅಪರೂಪಕ್ಕೆ ಮನೇಲಂತೂ ತಿಂದಿದ್ ತಟ್ಟೆ ಎತ್ತಿಕ್ಕಲ್ಲ ಮಾರಾಯ.
ನಿಮ್ಮಪ್ಪ ನಿಮ್ಮಮ್ಮ ಇಪ್ಪತ್ತು ಕೆಜಿ ಇರ್ಬೇಕಾದ್ರೆ ನಂಗೆ ಕೊಟ್ರು, ಎಂಬತ್ತು ಕೆಜಿ ಮಾಡಿದ್ವಿ.
ನೀಟಾಗಿ ಮಾಡು, ಸೀದೋಗ್ತಾ ಇದೆ ಕೆಳಗಡೆ ಚಿನ್ನ.
మద్యంలా మద్యంలా ఆడ ఆడ మన తక్కువ చేసినా కొంచెం తక్కువ మంటలో మన్నే ఉండు.
నువ్వు అది రెడీ వేసేస్తామా?
ಹಾ ಸ್ವಲ್ಪ ಕಮ್ಮಿ ಹಾಕೆ ಪ್ರಿಯಾ. ಇನ್ ಎಳಿ ಎಳಿ ಕೆಳಗಡೆ ಎಳಿ.
ಅದೆತ್ತು ಅದಕ್ಕೆ ಹಾಕು, ಮೊಟ್ಟೆಗೆ ಇಕ್ಕು.
ಹಾ ಆ ಕಡೆ ಹಾಕು.
ಗುಂಟೂರು
ನೋಡಿ, ಇಲ್ಲ ಇಲ್ಲ ಅತ್ತೆ ನಿನ್ ಮುಖ ತೋರ್ಸಿ ಈ ಕಡೆ ಒಂದ್ ಸ್ಮೈಲ್ ಮಾಡು, ಸ್ಮೈಲ್ ಮಾಡತ್ತೆ, ಎಂಡ್ ಮಾಡ್ತೀನಿ ವಿಡಿಯೋ.
ಯಾಕೆ? ಹಾ, ಚೆನ್ನಾಗಿದೆ ನೋಡಿ.
ಸಾಮ್ರಾಟ್ ಏನ್ ಮಾಡ್ತೈತವ್ವ?
ನಿನ್ಗೇನ್ ಅರ್ಥ ಆಗಲ್ಲ.
ಹಾ
ನಾನು ನೀನು ಕೇಳ್ದೆ ಹೇಳು ಈ ಮ್ಯಾಟ್ರ್.
ಬಾಯ್ ಕಡೆ ಸಾಮ್ರಾಟ ಹೆಂಗೈತೆ?
ನಿದ್ದೆ ಬರೋ ತರ ಐತೆ.
ಅಪ್ಪ ಸಾಕ್ ಸಾಕು ಹೋಯ್ತು ಗೈಸ್, ಯಾವಾಗ ಮನೆಗೆ ಹೋಗ್ತೀವಿ ಅನ್ಸ್ಬಿಟ್ಟೈತೆ. ಟೀ ಕುಡಿಯಕ್ಕೆ ಇಲ್ಲಿ ಒಂದ್ ಹೋಟ್ಲಿಗೆ ಹಾಕಿದೀವಿ. ಸಾಕಾಗೋಗಿದೆ. ಇಲ್ಲಿ ಪಾಪ ನಮ್ಮತ್ತೆ ಫುಲ್ಲು ವಾಮಿಟ್, ತಲೆನೋವಿಂದ ಟಯರ್ಡ್ ಆಗ್ಬಿಟ್ಟಿದ್ದಾರೆ ಎಲ್ಲರೂ ಸ್ವಲ್ಪ. ಅದೇ ಹೋಗ್ಬೇಕಾದ್ರೆ ಜೋಶ್, ಬರ್ಬೇಕಾದ್ರೆ ನೋಡಿ ಎಲ್ಲ ನಮ್ಮ ಮನೆಯವ್ರದೇ ಇದು, ಇದೇ ಬಾಳ್ ನಮ್ಮ ಮನೆಯವ್ರದ್ದು. ಹೋಗ್ಬೇಕಾದ್ರೆ ಜೋಶಾಗಿ ಹೋಗೋದು, ಬರ್ಬೇಕಾದ್ರೆ ಈ ತರ ಒಳ್ಳೆ ಉಸ್ಸರ್ಕೊ ಬಂದ್ಬಿಟ್ಟಿರ್ತೀವಿ ನೋಡಿ. ನಮ್ಮ ಅತ್ತೆ ಫುಲ್ಲು ತಲೆನೋವು.
ಫ್ಲಾಗ್ ಹೋಸ್ಟಿಂಗ್ ಕಳಿಸ್ಬೇಕಂತ.
ಅಯ್ಯಯ್ಯೋ, ಏನೇ?
ಎಷ್ಟೊತ್ತು ಕಳ್ಸು. ಏನ್ ಬ್ರೇಕ್ಫಾಸ್ಟ್ ಏನ್ ಕೊಡಂಗಿಲ್ಲ.
ತಪ್ಪು ಮಾಡಿ
ಅಲ್ಲ, ಏನ್ ಮಾಡ್ಬೇಕು ಇವಾಗ ಅದನ್ನ?
ರೆಡಿ ಮಾಡಿ ಕಳ್ಸು.
Normal school.
Breakfast ಏನ್ ಕೊಡಂಗಿಲ್ಲ.
ಕಲರ್ ಡ್ರೆಸ್ ನಾರ್ಮಲ್?
Colour dress.
ಮಾತಾಡು ಮಂದಾರವೇ, ನೀ ಮುನಿಸಲು ಅಂದಾಡಗಿದೆ. ಮಾತಾಡು ಮಂದಾರವೇ, ನೀನು ಮರದ ಮೇಲೆ ಜಿಗ್ಗಂತ ಜಿಂಗಿ ಜೂಡಿಕೋ, ನೈಂಟಿ ಕ್ವಾಟು ತಂದಿರು ಇವೇನಾ ಅಮ್ಮನ.